ನಮಸ್ಕಾರ ಬಾಸು ಎಲ್ಲರಿಗೂ, welcome back to Sagar stories. ನಮ್ಮ ಗುಂಡನ್ಗೆ ಒಂದು ದೊಡ್ಡ ಬಾಕ್ಸ್ನ ಬುಕ್ ಮಾಡಿದ್ದೀನಿ. ಏನಾಯ್ತಾ ಬಾಕ್ಸಲ್ಲಿ? ಏನಿಲ್ಲ, ಇದು ಖಾಲಿ ಬಾಕ್ಸು. ಇದ್ರೊಳಗಡೆ ಏನಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಓಪನ್ ಮಾಡೋಣ ಬೇಡವಾ? ಏ ಬೇಡ, ಸುಮ್ಮನೆ ಇರೋ, ವಾಪಸ್ ಕಳಿಸ್ತೀನಿ.
ಸುತ್ತು ತಟ್ಟು ಬಿಡ್ತೀನಿ. ನಾನು ಸುತ್ತು ತುಂಡು ತಟ್ಟು ಬಿಡ್ತೀನಿ.
ಚಿಕ್ಕ ಗುಂಡು ಕೊಟ್ಬಿಡ್ತಾನಂತೆ.
ಕೊಟ್ಬಿಡ್ತೀಯಾ? ಬೆಳಗಿಂದ ತಲೆ ತಿಂತಾವನೆ, ಬಂತ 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 ಅಂತ. ಏನ್ ಗುಂಡ ಇದು? ಏನ್ ಗುಂಡ ಇದು?
ಇದು ತಾರು.
ತಾರು ಕಾರಲ್ಲ ಇದು, ಕಾರಲ್ಲ ಇದು. ಸುಮ್ಮನಿರೋ ಸುಮ್ಮನಿರೋ. ನೋಡಿ ಎಕ್ಸೈಟ್ಮೆಂಟ್ ಹುಡುಗಂಗೆ. ಗುಂಡ ಎಷ್ಟು ರೂಪಾಯಿ ಇದು?
ಬೂಪಾಯಿ.
3 ರೂಪಾಯಿ. 3 ರೂಪಾಯಿ ಅಷ್ಟೇ?
ಅಷ್ಟೇ.
ಅಷ್ಟೇ ಜೋರಾಗಿ ಹೇಳಲ್ಲಿ, 3 ರೂಪಾಯಿ ಅಷ್ಟೇ ಅಂತ. ಯಾರಿಗೆ ಬೇಕು 3 ರೂಪಾಯಿ? ಗುಂಡ ಕೊಡ್ತಾನೆ, ಬಂದು ತಗೊಂಡೋಗಿ. ಏನೋ ಇದು? ಏನಿದು? ಕಾರ ಎಲ್ಲ ಸೈಡ್ ಬಾ, ಎತ್ತಾನ ಎತ್ತಾನ ಸೈಡ್ ಬಾ. ಚೆನ್ನಾಯ್ತಾ? ಸೈಡ್ ಬಾ. ಚೆನ್ನಾಯ್ತಾ ಚೆನ್ನಾಗಿಲ್ವಾ? ಅಲ್ಲಿ ನೋಡಿ, ಎಲ್ಲರಿಗೂ ಹೇಳು ಹಾಯ್ ಹಾಯ್ ಹೇಳು. ಮಸ್ತು ಅವನು ನೋಡು, ಇನ್ನ ಓಪನ್ ಮಾಡಿಲ್ಲ ಅವನು.
ಇನ್ನೂ ಅಪ್ಪ ಬರಲಿಲ್ಲ.
ಇದೇನೋ ಫಿಟ್ ಮಾಡ್ಬೇಕಣ, ಇದು ಅಸೆಂಬಲ್ ಮಾಡ್ಬೇಕು.
ಅವನೇ ಮಾಡ್ತಾನೆ ಬಿಡ, ಗುಂಡ ಮಾಡ್ತಾನೆ.
ಗುಂಡ ಸ್ನಾನ ಮಾಡಿದ್ಯ ಹೆಂಗುನು? ನಿಂಬೆ ಹಣ್ಣು ಏನೇನೈತೆ ಎಲ್ಲ ತಗೊಂಬೋಗು. ನಿಂಬೆ ಹಣ್ಣು, ಕುಂಬಳಕಾಯಿ, ಹೂವಿನಾರ. ಗಾಡಿ ಪೂಜೆ ಮಾಡೋದು ಬೇಡವಾ? ನೋಡಿ ಎಲ್ಲ ಫಿಟ್ ಮಾಡ್ಬೇಕಂತೆ, ಇದೆಲ್ಲ ಅಸೆಂಬಲ್ ಮಾಡ್ಬೇಕು. ಏನೇನೋ ಕೊಟ್ಟವ್ರೆ ನೋಡಿ, ಇಲ್ಲಿ ಮ್ಯಾನ್ಯಲ್ ಎಲ್ಲ ಕೊಟ್ಟವ್ರೆ ನಿಮಗೆ.
ಗುಂಡ ಕುಂಬಳಕಾಯಿ ತಂಬ ಹೋಗ್ ಗುಂಡ.
ಯಾವ ಸೈಡ್ ಬೈಲಿ ಯಾವ್ದು ರಿಜಿಸ್ಟ್ರೇಷನ್ ಬೆಂಗಳೂರಲ್ಲಿ? ಯಾವ್ದು ನಂಬರು?
ಅದು
KA 0402ನಾ? ಬಸ್
ಲೈಸೆನ್ಸ್ ಐತೆ ನೋಡಿ, ಡ್ರೈವಿಂಗ್ ಲೈಸೆನ್ಸ್ ಐತಾ ಕೇಳೋ.
ಡ್ರೈವಿಂಗ್ ಲೈಸೆನ್ಸ್ ಐತೆನಾ?
Learning licence,
ಅಲ್ಲಿ ಹೇಳು ಐತೆ ಅಂತ. ಈ ಕಡೆ ಬಾ. ಐತಾ?
kids driving licence.
ಕಲಿತೀನಿ ನಾನು ಇವಾಗ ಕಲಿತೀನಿ.
ಇವಾಗ ತರಿತೀನಿ.
ಹೆಂಗೈತೆ?
ಸೂಪರ್.
ಇದನ್ನ ಫಿಟ್ ಮಾಡ್ಬೇಕು ಸೂಪರ್ ಆಗಿ. ಅಲ್ಲಿ ಬಂದು ಹೇಳು, ಅಲ್ಲಿ ಕ್ಯಾಮ್ರಾಗ ಹೇಳಲ್ಲಿ ಹೆಂಗೈತೆ.
ಸೂಪರ್.
ಫಿಟ್ ಮಾಡ್ಬೇಕಿದು ನೋಡಿ ಹೆಂಗ ಹೆಂಗೈತಿದು ನೋಡಿ. ಇದೇನೋ ಒಂದು ಕೊಟ್ಟವ್ರೆ ಇದಕ್ಕೆ, ಈ ವೀಲ್ಸು, ಇದು ಸ್ಟೇರಿಂಗು ಹೆಂಗೆ ಹೆಂಗೆ. ಆಮೇಲೆ ಇದು ಹಿಂದೆ ಚಕ್ರ, ಇದು ರಾಡು. ಇದೆಲ್ಲ ಹೊಡೆಯೋದು ನಿಮಗೆ ಜಾಸ್ತಿ ಆಡಿದ್ರೆ ಆಯ್ತಾ? ಹಿಂದೆಗಡೆ ಕುತ್ಕೊಂಡು ಹಿಂಗೆ ಹಿಂಗೆ ಟೆಸ್ಟ್ ಡ್ರೈವ್ ಹೋಗೋದು, ಹಿಂಗೆ ಆರಾಮಾಗಿ ಹಿಂಗೆ ಹೋಗೋದು ನೋಡು, ಹಿಂಗೆ ಹೋಗೋದು ಹಿಂಗೆ.
ಬಿಡಿ ಬಸ್.
ನೋಡಿ ಹಿಂಗೆ ಸ್ಟೇರಿಂಗ್ ಹಿಡ್ಕೊಂಡು ಹಿಂಗೆ ಅಲ್ಲಾಡ್ಸಿದ್ರೆ ನೋಡು ಏನೂ ಆಗಲ್ಲ, ಓದ್ತದೆ. ನೀನು ಮುಂದೆ ಕುತ್ಕೊಂಡು ಹಿಂಗೆ ನೋಡಿ, ಹಿಂಗೆ ಹಿಂದೆ ಕುತ್ಕೊಂಡ್ರು ಓದ್ತದೆ. ನೀನು ಮುಂದೆ ಕುತ್ಕೊಂಡು ಟಕ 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 ಅಂತ ಇಲ್ಲಿ ಕುತ್ಕೊಂಡು ಹಿಂಗೆ ಬೀಳ್ತಾ ಇದ್ರೆ ಅದ್ರ ಮೇಲೆ ನೋಡಿ ಎಲ್ಲ ಸೈಡ್ ಬಾ, ಸೈಡ್ ಬಾ ಇಲ್ಲಿ ನೋಡಿ ಹಿಂಗೆ ಹಿಂಗೆ ಸ್ಟೇರಿಂಗ್ ನೋಡಿ ಹಿಂಗೆ ನೋಡಿ ಹಿಂದೆ ಹಿಂಗೆ ಹೋಗೋದು ನೋಡಿ ಹಿಂಗೆ ನೋಡಿಲ್ಲ, ಅದಾಗದೇ ಹೋಗ್ತದೆ ಗೊತ್ತಾ? ನೋಡಿ ಇಲ್ಲಿ ಹಂಗೆ ಹೋಗುತ್ತೆ. ಆಮೇಲೆ ತಡಿ ತಡಿ, ನೀನು ಅಲ್ಲೇ ಇರು ಅಲ್ಲೇ ಇರು. ನೋಡಿ ಮುಂದೆ ಬರೋದು ಹೆಂಗ್ ಗೊತ್ತಾ? ಹಿಂಗೆ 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 ಮಾಡ್ಕೊಂಡು ಮುಂದೆ ಬರೋದು.
ತಾಳತ್ತು.
ಸುಮ್ಮನೆ ನೀನು ಸೈಡ್ ಬಾ, ಸೈಡ್ ಬಾ, ಆಯ್ತು ಬಾರೋ, ಸೈಡಿಗೆ ಬಾರೋ ನೀನು.
ತಾಳತ್ತೀನಿ.
ಹೇಳ್ತೀನಿ ನೋಡಿ, ಇಲ್ಲಿ ಮುಂದೆ ಹೋಗೋದು ಹಿಂಗೆ ನೋಡಿ, ಹಿಂಗೆ ಹಿಂಗೆ ಮಾಡ್ಕೊಂಡು ಮುಂದೆ ಹೋಗೋದು ಆಯ್ತಾ? ನೋಡಿ ಅದೇ ಓದ್ತಾ ಇಲ್ವಾ? ಕರೆಕ್ಟಾಗಿ ಐತೆ ಆಯ್ತಾ?
ಕಾಲು ಬಿತ್ತಳು ಕಾಲುಗಳು ಮುಚ್ಚಿ.
ತಳ್ಬೇಡ ತಳ್ಬೇಡ, ಅದೇ ಓದ್ತದೆ. ಗುಣ ಹೆಂಗೈತೆ?
ಸೂಪರ್ ಐತಿ.
ಸೂಪರ್ ಆಗೈತಾ? ಓಡ್ಸಕ್ ಬರಲ್ಲ ನಿನಗೆ, ನೋಡಿ ನಾನು ಹೆಂಗ್ ಓಡಿಸ್ತೆ ಅಂತ. ಟೆಸ್ಟ್ ಡ್ರೈವ್ ಮಾಡಿಸ್ಲ ನಿಂಗೂನು? ಬಾಯಿಲಿ ಹೆಂಗೈತೆ ಯೂಸರ್ ರಿವ್ಯೂ ಹೇಳು. ಮೈಲೇಜ್ ಎಷ್ಟು? ಎಷ್ಟೋ ಮೈಲೇಜು?
3.
ಮೂರಾ?
ಪೆಟ್ರೋಲ್ ಹಾಕ್ಸಿದ್ಯಾ ಗುಂಡ?
ರಿವರ್ಸ್ ರಿವರ್ಸ್ ಎಲ್ಲ ಫ್ರಂಟ್ ಬಾ, ಫ್ರಂಟ್ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ.
ಎಂತ ಕಳರಿ.
ಹಾ ಬಂತು ಬಂತು ಬಂತು, ನಿಧಾನ ನಿಧಾನ. ಓಯ್ ಗುಂಡ, ಇಲ್ಲ ನೋಡಿಲಿ, ಇದನ್ನ ಇಲ್ಲೇ ಇಟ್ಟೋಗು, ಆಮೇಲೆ ಬಂದು ಆಡ್ಕೊಂಡು ಹೋಗಾಯ್ತಾ? ನಿಮ್ಮ ಮನೆಗೆ ಆಡೋಕ್ಕೆ ಜಾಗ ಇಲ್ವಲ್ಲ, ಜಾಸ್ತಿ ಜಾಗ ಇಲ್ಲ, ಇಲ್ಲೇ ಆಡ್ಕೊಂಡು ಹೋಗು ಆಯ್ತಾ? ನೋಡು ಅಲ್ಲಿ ಎತ್ಕೊಂತವನೆ ಮನೆಗೆ ಎತ್ಕೊಂಡು ಹೋಗಕ್ಕೆ. ಎತ್ಕೊಂಡು ಹೋಗ್ತೀಯ ಮನೆಗೆ? ಇಲ್ಲ ನೋಡಿಲಿ, ಬುದ್ಧಿ ತೋರಿಸ್ತೀಯಲ್ವಾ ನೀನು? ನಿನ್ ಬುದ್ಧಿ ತೋರಿಸ್ತೀಯ, ಕಳ್ಳ ಬುದ್ಧಿನ.
ಇಲ್ಲಿ ಆಡು, ಆಡಿಲ್ಲಿ.
ಎತ್ಕೊಂಡು ಹೋಗ್ತಾವ ನೋಡಮ್ಮ ಮನೆಗೆ.
ಬೇಡ ಬಿಡು, ಆಡು.
ಮನೆಗೆ ಇಲ್ಲೇ ಆಡ್ತೀಯಾ?
ನಡಿ ಬಿಡಿ ಬಿಡಿ ಬಿಡು.
ಹಾಂ ಸರಿ ಹೇಳಿ, ಇಲ್ಲಿ ಬಾಯ್ ಹೇಳು, ಬಾಯ್ ಇಲ್ಲಿ, ಇಲ್ಲಿ ಬಾಯ್ ಹೇಳು, ಬಾಯ್ ಹೇಳು ಎಲ್ಲರಿಗೂ ಬಾಯ್.